ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಂದರೆ, ಇನ್ನೇನು ಶ್ರಾವಣ ಮಾಸದಲ್ಲಿ ದಿನಾಲು ಒಂದೊಂದು ದೇವರಿಗೆ, ಅಂದರೆ ಪ್ರತಿ ಶುಕ್ರವಾರ ಏನು ಮಾಡೋದು ಅಂತ ವಿಚಾರ ಮಾಡ್ತಿರೋರಿಗೆ ಇದೊಂದು ಬೇಗನೆ ಆಗುವಂಥ ಮತ್ತು ಕೆಲವೊಬ್ಬರಿಗೆ ಹೋಳಿಗೆ ಮಾಡಲು ಆಗದೇ ಇರುವಂಥವರಿಗೆ, ಸೀರಾ ಚೆನ್ನಾಗಿ ಬರಲ್ಲ ಅಂಥವರಿಗೆ ಇದು ರೆಸಿಪಿನ ಮಾಡ್ಬೋದು. ತುಂಬ ಚೆನ್ನಾಗಿ ಪ್ರಸಾದ ಆಗುತ್ತೆ, ಬೇಗನೆ ಮಾಡ್ಬೋದು ಮತ್ತು ತುಂಬ ಕಡಿಮೆ ಸಾಮಗ್ರಿಗಳಿಂದ ಮಾಡ್ಬೋದು. ಮತ್ತು ಯಾವಾಗಲೂ ಸೀರಾನ ಮಾಡಿ ಬೇಜಾರಾದ ಆದಾಗ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ನೋಡೋಣ ಬನ್ನಿ, ಇರೋ ಥರನೇ ಆದರೆ ಸೀರಾ ಅಲ್ಲ.
ಈ ಥರ ಪ್ರಸಾದನ ಎಲ್ಲ ದೇವರಿಗೆ ನೈವೇದ್ಯವಾಗಿಡಬಹುದು. ತುಂಬ ಬೇಗನೆ ಚೆನ್ನಾಗಾಗುತ್ತೆ. ಒಂದು ಬಟ್ಲಷ್ಟು ತಗೊಂಡಿದ್ರೆ ಅದಕ್ಕೆ ಅರ್ಧ ಬಟ್ಲಷ್ಟು ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೊಂಡು ಮರಳುವ ನೀರನ್ನ ಹಾಕಬೇಕು. ನಂತರ ಅರ್ಧ ಕಡಿ ಸಕ್ಕರೆ ಕುಟ್ಟಿ ಹಾಕಬೇಕು.
ಸಕ್ಕರೆ, ಅರ್ಧ ಕಪ್ಪು ಬೆಲ್ಲ. ನೀವು ಬೇಕಾದರೆ ಯಾವುದಾದ್ರೂ ಒಂದು ಕೂಡ ಹಾಕೋಬೋದು. ಈ ಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಮೇಲುಗಡೆ ತುಪ್ಪನ ಹಾಕಿ ಈ ಥರ ದೇವರಿಗೆ ಪ್ರಸಾದ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ ಮತ್ತು ನಿಮಗೆ ಸ್ವಲ್ಪ ಚೇಂಜ್ ಅನಿಸುತ್ತೆ ಯಾವಾಗಲೂ ಸೀರಾ ಮಾಡಿ ಬೇಜಾರಾದಾಗ. ಏಲಕ್ಕಿ ಪುಡಿನ ಹಾಕಿ ನೀವು ಬೇಕಾದರೆ ಕಾಜು ಬಾದಾಮಿನ ತುಪ್ಪದಲ್ಲಿ ಫ್ರೈ ಮಾಡಿ ಕೂಡ ಹಾಕ್ಬೋದು. ನೋಡಿ, ಈ ಥರ ಪ್ರಸಾದ ತುಂಬ ಚೆನ್ನಾಗಾಗುತ್ತೆ.